ಇದು ಮುಂದೆ ಒಂದು ಮಾತು ಹೇಳ್ತಾರೆ, ಎಲ್ಲರಿಗೂ ಸಂಬಂಧಪಡುವಂತಹ ಮಾತು. ನ ಧರ್ಮಂ ಖ್ಯಾಪಯೇತ ವಿದ್ವಾನ್ನ ಪಾಪಂ ಗುಹಯೇದಪಿ. ನಾವು ಮಾಡಿದ ಧರ್ಮಾಚರಣೆಯನ್ನು ಮತ್ತೊಬ್ಬರ ಮುಂದೆ ಹೇಳಬೇಡಿ ಅಂತಾರೆ. ಯಾರ ಮುಂದೆ ಹೇಳಲಿಕ್ಕೆ ಹೋಗಬೇಡಿ ಅಂತಾರೆ. ನಿಯಮ ಏನು ಅಂದರೆ, ಯಾವುದನ್ನು ನಾವು ಇನ್ನೊಬ್ಬರ ಮುಂದೆ ಹೇಳ್ತೇವೆ ಅದು ಕಡಿಮೆ ಆಗಿಬಿಡುತ್ತೆ ಅಂತಾರೆ. ಯಾವುದನ್ನು ಮುಚ್ಚಿಡ್ತೇವೆ ಅದು ಹೆಚ್ಚಾಗುತ್ತೆ ಅಂತಾರೆ. ಯಾವುದನ್ನು ನಾವು ಮಾಡಿದ ಯಾವ ಕ್ರಿಯೆಯನ್ನು ಮುಚ್ಚಿಡುತ್ತೇವೆ ಅದು ಹೆಚ್ಚಾಗ್ತದೆ, ಯಾವುದನ್ನು ಇನ್ನೊಬ್ಬರ ಮುಂದೆ ಹೇಳಿಕೊಳ್ಳುತ್ತೇವೆ ಅದು ಕಡಿಮೆ ಆಗುತ್ತೆ ಅಂತ. ಅದು ಪುಣ್ಯವಾಗಿರಬಹುದು, ಪಾಪ ಆಗಿರಬಹುದು. ಮಾಡಿದ ಪುಣ್ಯವನ್ನು 10 ಜನರ ಮುಂದೆ ಹೇಳಿ ಬಂದೆವು ಅಂತಾದರೆ ಆ ಪುಣ್ಯ ಎಲ್ಲ ಕಡಿಮೆ ಆಗ್ತಾ ಹೋಗಿಬಿಡುತ್ತೆ. ಅದಕ್ಕೇನು ಮಾಡಬೇಕು? ಮಾಡಿದ ಪಾಪವನ್ನು 10 ಜನರ ಮುಂದೆ ಹೇಳಿಕೊಳ್ಬೇಕಂತ. 10 ಜನರ ಮುಂದೆ ನಮ್ಮ ಪಾಪವನ್ನು ಹೇಳಿಕೊಂಡೆವು ಅಂತಾದರೆ ಮಾಡಿದ ಪಾಪ ಎಲ್ಲ ಕಡಿಮೆ ಆಗುತ್ತೆ. ಅದಕ್ಕೆ ವಿರುದ್ಧವಾಗಿ ಪುಣ್ಯವನ್ನು ಮುಚ್ಚಿ ಇಟ್ಟರೆ ಅದು ಪುಣ್ಯ ಬೆಳೆಯುತ್ತೆ, ಪಾಪವನ್ನು ಮುಚ್ಚಿ ಇಟ್ಟರೆ ಪಾಪ ಬೆಳೆಯುತ್ತೆ. ಹಾಗಾಗಿ ಪಾಪವನ್ನು ಮುಚ್ಚಿಡಬೇಡ, ಹೊರಹಾಕು, ಪುಣ್ಯವನ್ನು ಹೊರಹಾಕಬೇಡ, ಅದನ್ನು ಮುಚ್ಚಿ ಇಡು ಅಂತಾರೆ. ಆದರೆ ನಮ್ಮ ಕೆಲಸ ಯಾವಾಗಲೂ ವಿರುದ್ಧವೇ ಇರುತ್ತೆ. ಪಾಪ ಕೆಲಸವನ್ನು, ಕೆಟ್ಟದ್ದನ್ನು ನಾನು ಹೀಗೆ ಮಾಡಿದ್ದೇನೆ ಅಂತ ಇನ್ನೊಬ್ಬರ ಮುಂದೆ ಅಪ್ಪಿತಪ್ಪಿಯೂ ಹೇಳಿಕೊಳ್ಳುವುದಿಲ್ಲ, ಪುಣ್ಯವನ್ನೇ ಹೇಳದೇ ಇರುವುದಿಲ್ಲ. ನಿಮಗೆ ಗೊತ್ತಲ್ಲ, ನಾನು ಅಧಿಕ ಮಾಸದಲ್ಲಿ ಹೀಗೆಲ್ಲ ದಾನ ಮಾಡಿದೆ, ನಿಮಗೆ ಗೊತ್ತಿದೆಯೇ ಇಲ್ಲವೋ, ಕರೆದು ಕರೆದೇ ಹೇಳಿ ಬರುತ್ತೇವೆ. ಅಥವಾ ಆ ಕ್ಷೇತ್ರಕ್ಕೆ ಹೋಗಿದ್ದೆ, ಇಷ್ಟೆಲ್ಲ ಜನಕ್ಕೆ ಅನ್ನದಾನ ಮಾಡಿದೆ ಹೇಳಿ ಬರ್ತೇವೆ. ಅದಲ್ಲ ಅಂತಾರೆ. ಹೇಳಿಕೊಂಡಷ್ಟು ಕಡಿಮೆಯಾಗುತ್ತೆ ಪುಣ್ಯ, ಹೇಳಿಕೊಂಡಷ್ಟು ಜಾಸ್ತಿ ಆಗುತ್ತೆ ಪಾಪವನ್ನು, ಹೇಳಿಕೊಂಡಷ್ಟು ಕಡಿಮೆ ಆಗುತ್ತೆ ಅಂತಾರೆ. ಕ್ಷೇತ್ರಗಳನ್ನು ಬಗ್ಗೆ ರಾಮೇಶ್ವರದ ಬಗ್ಗೆ ಹೇಳಿದ್ದಾರೆ. ರಾಮೇಶ್ವರ ಕ್ಷೇತ್ರದ ಯಾತ್ರಾ ಬಗ್ಗೆ ಹೇಳುವಾಗ, ರಾಮೇಶ್ವರಕ್ಕೆ ಹೋಗುವುದು ಅಂತಂದರೆ, ರಾಮೇಶ್ವರ ಯಾತ್ರೆ ಮಾಡುವುದು ಅಂತಂದರೆ, ಅಲ್ಲಿ ವಾಹನದಲ್ಲಿ ಹೋದೆವು, ಸ್ನಾನ ಮಾಡಿದೆವು, ಅಧಿಕಾರ ಇದ್ದವರು ತರ್ಪಣ ಅಥವಾ ಶ್ರಾದ್ದ ತಿಥಿ ಏನು ಮಾಡಬೇಕೋ ಮಾಡಿದರು, ಮರಳಿ ಬಂದರು, ಇಷ್ಟಕ್ಕೆ ಅಲ್ಲ. ಆ ರಾಮೇಶ್ವರದಲ್ಲಿ ಇರುವಂತಹ ಜನರನ್ನು ಸೇರಿಸ್ಬೇಕಂತೆ. ಯೋಗ್ಯರಾದ ಆ ಊರಿನಲ್ಲಿ ಇರುವ ಸಜ್ಜನರನ್ನು ಸೇರಿಸಿ ಸಭೆಯನ್ನು ಮಾಡಿ, ಅದರಲ್ಲಿ ಅವರ ಮುಂದೆ ನಾವು ನಮ್ಮೂರಲ್ಲಿ ಮಾಡಿದಂತಹ ಪಾಪಗಳನ್ನು ಘೋಷಣೆ ಮಾಡಿಕೊಳ್ಬೇಕಂತ ಅವರ ಮುಂದೆ. ನೋಡಿ, ನಾನು ಇಂತಹ ಪಾಪಿ ಇದ್ದೇನೆ, ಇಷ್ಟು ತಪ್ಪು ಮಾಡಿದವ, ಇಂತಹ ದುಷ್ಟ ನಾನು ಅಂತ ನಮ್ಮ ಪಾಪಗಳನ್ನು ಅವರ ಮುಂದೆ ಘೋಷಣೆಯನ್ನು ಮಾಡಿಕೊಳ್ಬೇಕು ಅಂತಾರೆ. ಆಗ ಮಾಡಿದ ಪಾಪಗಳು ಕಡಿಮೆ ಆಗುತ್ತೆ. ಅವರು ಬೈಬೇಕಂತ, ಎಂತಹ ಪಾಪಿಯೋ ಎಂತಹ ದುಷ್ಟನೋ ನೀನು ಅಂತ. ಅಂದರೆ ಹೇಳಬೇಕಾದದ್ದು, ಪಾಪವನ್ನು ಹೊರಹಾಕಿ ಪುಣ್ಯವನ್ನು ಮುಚ್ಚಿಡಿ ಅಂತ.
ಶ್ರುತಿಸ್ಮೃತ್ಯುದಿತ ಸಮ್ಯಕ್ ಸಾಧುಭಿರ್ಯಶ್ಚ ಸೇವಿತಃ ತಮಾಚಾರಂ ನಿಷೇವೇತ ನೇಹೇತ ಅನ್ಯತ್ರ ಕರ್ಹಿಚಿತ್. ಇದು ಮನಸ್ಸಿನಲ್ಲಿ ಯಾವಾಗಲೂ ಇರಬೇಕು. ನಾನು ಏನು ಮಾಡಬೇಕು ಅಂತಂದರೆ ಒಂದೇ ಸೂತ್ರ, ನಾನು ಯಾವ ರೀತಿಯ ಕೆಲಸವನ್ನು ಮಾಡಬೇಕು ಅಂತ ಯಾರಿಗಾದರೂ ಪ್ರಶ್ನೆ ಬಂದರೆ ಇಷ್ಟು ವಿಚಾರ. ಏನದು? ವೇದ ಉಪನಿಷತ್ತುಗಳಲ್ಲಿ ಏನು ಮಾಡಬೇಕು ಅಂತ ಹೇಳಿದ್ದಾರೋ ಅದನ್ನೇ ಮಾಡಬೇಕು. ಅದು ನನಗೆ ಬೇಕಾಗಲಿ ಬೇಡ ಆಗಲಿ, ನನಗೆ ಇಷ್ಟ ಆಗಲಿ ಇಷ್ಟ ಆಗದೇ ಇರಲಿ, ನಮ್ಮ ಇಷ್ಟಕ್ಕಾಗಿ ಮಾಡುವುದಲ್ಲ. ಧರ್ಮವನ್ನು ಶಾಸ್ತ್ರ ಹೇಳಿದೆ, ದೇವರ ಪ್ರೀತಿಗಾಗಿ ಅದನ್ನು ಮಾಡಬೇಕು. ವೇದೋಪನಿಷತ್ತುಗಳಲ್ಲಿ ಹೇಳಿದ ರೀತಿಯಲ್ಲಿ ಜೀವನವನ್ನು ಮಾಡಬೇಕು. ಅದನ್ನೇ ಆಚರಣೆ ಅಂತ ಕರೆಯುತ್ತಾರೆ. ನಾವು ವೇದೋಪನಿಷತ್ತುಗಳು ಅಷ್ಟು ಗೊತ್ತಿಲ್ಲ ನಮಗೆ ಅಂತನ್ನುವುದಾದರೆ, ಏನ ಅಸ್ಯ ಪಿತರಹ ಯಾತಾಹ. ಒಂದು ಬಾರಿ ನಮ್ಮ ಹಿರಿಯರನ್ನು ನೋಡಬೇಕು. ನಮ್ಮ ತಂದೆ, ಅವರ ತಂದೆ, ಅವರ ತಂದೆ ಯಾವ ರೀತಿ ಧಾರ್ಮಿಕವಾದ ಜೀವನವನ್ನು ಮಾಡಿದರು, ನಮ್ಮ ಮನೆತನದ ಧರ್ಮಗಳೇನು, ಕುಲಧರ್ಮಗಳೇನು, ಅದನ್ನು ತಿಳಿದು ಅದರಂತೆ ನಮ್ಮ ಬದುಕನ್ನು ಮಾಡತಕ್ಕದ್ದು ಅಂತ. ಅಯೋಗ್ಯರಿದ್ದರು ಹಿರಿಯರು ಅಂತಂದ್ರೆ ಅದನ್ನು ಮಾಡಬೇಕು ಅಂತ ಅರ್ಥ ಅಲ್ಲ. ಶಾಸ್ತ್ರೀಯವಾದ ಸದಾಚಾರಗಳಿಂದ ಕೂಡಿದಂಥ ಬಹುಶಃ ಹಿರಿಯರು ಯೋಗ್ಯವಾದಂತಹ ಜೀವನವನ್ನು ಮಾಡಿದ್ದೇ ಇರುತ್ತೆ. ಅವರಂತೆ ನಾವು ನಡೆದುಕೊಳ್ಳಬೇಕು. ಮಹಾತ್ಮರಂತೆ ನಾವು ಜೀವನವನ್ನು ಮಾಡಬೇಕು. ಊರಿನಲ್ಲಿ ಇರುವ ಹಿರಿಯರು, ವಿದ್ವಾಂಸರು, ಜ್ಞಾನಿಗಳು ಯಾವ ರೀತಿ ಆಚರಣೆಯನ್ನು ಮಾಡ್ತಾರೆ ಅದರಂತೆ ಮಾಡಬೇಕು. ನಮಗೆ ವೇದೋಪನಿಷತ್ತು ಅರ್ಥ ಆಗಲ್ಲ, ಬೇಡ. ಓದ್ಲಿಕ್ಕಾಗಿಲ್ಲ, ಬೇಡ. ನಮ್ಮ ತಂದೆ ತಾಯಿ, ಅಜ್ಜ ತಾತ ಏನು ಮಾಡಿದ್ದಾರೋ ಅದರಂತೆ ಮಾಡಬೇಕು. ಅದು ಗೊತ್ತಿಲ್ಲವೇ ಊರಿನಲ್ಲಿ ಹಿರಿಯರು ಏನಿದ್ದಾರೋ, ಮಹಾತ್ಮರು ಇದ್ದಾರೆ, ಅದರಂತೆ ನಡೆದುಕೊಳ್ಬೇಕು ಅಂತಾರೆ. ಈ ರೀತಿ ನಮ್ಮ ಬದುಕಿನ ರೀತಿ ಹೇಗಿರಬೇಕು ಅಂತನ್ನುವುದನ್ನು ತಿಳಿಸಿಕೊಟ್ಟು ಮತ್ತೊಂದು ಮಹತ್ವದ ಮಾತನ್ನು ಹೇಳ್ತಾರೆ. ಗೃಹಸ್ಥನಾದವ ತಾನೇನು ಸಂಪಾದನೆಯನ್ನು ಮಾಡಿರ್ತಾನೆ ಅದಿಷ್ಟನ್ನು ನಾನೇ ಅನುಭವಿಸಬೇಕು ಅಂತನ್ನುವುದಲ್ಲ ಅಂತಾರೆ. 100 ರೂಪಾಯಿ ಸಂಪಾದನೆ ಮಾಡಿದ್ದೇನೆ ಅಂದರೆ 100 ರೂಪಾಯಿಯನ್ನು ನಾನೇ ಅನುಭವಿಸಬೇಕು ಅಲ್ಲ ಅಂತಾರೆ. ಅದರಲ್ಲಿ ಅನೇಕರ ಪಾಲು ಇದೆ, ಅನೇಕರಿಗೆ ಅದರಲ್ಲಿ ಭಾಗ ಇದೆ. ಯಾರು ಯಾರ ಭಾಗ ಇದರಲ್ಲಿ ಇದೆಯೋ ಅವರವರಿಗೆ ಅದನ್ನು ಸೇರಿಸಿ ಮುಟ್ಟಿಸಿ ತನ್ನ ಭಾಗ ಏನೋ ಅದನ್ನು ತಾನು ಭೋಗಿಸಬೇಕು. 100 ರೂಪಾಯಿ ಅಂತ ಬಂದರೆ ಅದನ್ನು 5 ಭಾಗವನ್ನು ಮಾಡಿ ಯಾರು ಯಾರಿಗೆ ಏನೇನು ಸೇರಬೇಕು ಹಾಗಾಗಿ ಮಾಡಬೇಕು ಅಂತಾರೆ. ಧರ್ಮಕ್ಕಾಗಿ ಅಂತ ಒಂದಿಷ್ಟು ಇಟ್ಟುಕೋ, ಆಪತ್ತಿನ ಕಾಲಕ್ಕಾಗಿ ಅಂತ ಒಂದಿಷ್ಟು ಇಟ್ಟುಕೋ, ನಿನ್ನ ಜೀವನದ ನಿರ್ವಹಣೆಗಾಗಿ ಅಂತ ಇಟ್ಟುಕೋ, ಕೀರ್ತಿಗಾಗಿ ಅಂತ ಇಟ್ಟುಕೋ, ಬಂಧುಗಳಿಗಾಗಿ ಅಂತ ಇಟ್ಟುಕೋ, ದಾನ ಧರ್ಮಕ್ಕಾಗಿ ಅಂತ ಇಟ್ಟುಕೋ. ಆಪತ್ತು ಹೇಳಿ ಕೇಳಿ ಬರುವುದಿಲ್ಲ, ಅದಕ್ಕಾಗಿ ಅಂತ ಸ್ವಲ್ಪ ಭಾಗ ತೆಗೆದು ಇಟ್ಟುಕೊಳ್ಳಪ್ಪ.
ಅನ್ನ ಮಾಡಿದ್ದೇವೆ, ಅಡಿಗೆ ಮಾಡಿದ್ದೇವೆ ಅಂದರೆ ಮಾಡಿದ್ದೆಲ್ಲ ನಾನೇ ತಿನ್ನಬೇಕು ಅಲ್ಲ ಅಂತಾರೆ. ಎಷ್ಟು ಜನರಿದ್ದಾರೆ ಅದಕ್ಕಾಗಿ. ಹೆಂಡತಿ ಇದ್ದಾಳೆ, ಮಕ್ಕಳಿದ್ದಾರೆ, ಬಂಧುಗಳಿದ್ದಾರೆ, ಅಥವಾ ಭಿಕ್ಷುಕ ಇದ್ದಾನೆ, ಪ್ರಾಣಿಗಳಿವೆ. ಆಯಾ ಪ್ರಾಣಿಗಳಿಗೆ ಏನು ಮುಟ್ಟಿಸಬೇಕು ಅದನ್ನು ಮುಟ್ಟಿಸ್ಬೇಕು. ಇದು ಗೃಹಸ್ಥನ ಧರ್ಮ. ಅದು ಎಲ್ಲ ನನ್ನದು ಅಂತ ಅನ್ಲಿಕ್ಕಿಲ್ಲ. ಈ ರೀತಿ ಯಾರಿಗೆ ಯಾವುದು ಸೇರಬೇಕೋ ಅದನ್ನು ಅವರಿಗೆ ಸೇರಿಸಿ ಎಲ್ಲರಂತೆ ತಾನು ಜೀವನವನ್ನು ಮಾಡುವುದು ಅಂತಾದರೆ ಅವನೇ ನಿಜವಾದ ಗೃಹಸ್ಥ. ಅದಕ್ಕೆ ಅಂದರು ನ ಗೃಹೇಣ ಗೃಹೀ ಭವೇತ್. ನಾನು ಮದುವೆಯಾದೆ, ನಾನು ಗೃಹಸ್ಥ ಅಲ್ಲ ಅಂದ್ಬಿಟ್ರು ಅವರು. ಮದುವೆಯಾಗುವುದರಿಂದ ಗೃಹಸ್ಥ ಅಂತ ಆಗೋದಿಲ್ಲಪ್ಪ. ನ ಗೃಹೇಣ ಗೃಹೀ ಭವೇತ್. ವಿವಾಹವನ್ನು ಮಾಡಿಕೊಂಡಿದ್ದೇನೆ ಅಂತಂದ ಕೂಡಲೇನೆ ಅವನು ಗೃಹಸ್ಥ ಅಂತ ಆಗೋದಿಲ್ಲ. ಗೃಹಸ್ಥನ ಧರ್ಮ ಏನಿದೆ ಅದನ್ನು ಪರಿಪಾಲನೆ ಮಾಡಿದರೆ ಮಾತ್ರ ಅವನು ಗೃಹಸ್ಥ ಅಂತಾಗಲಿಕ್ಕೆ ಸಾಧ್ಯ. ಆ ಗೃಹಸ್ಥ ಧರ್ಮವನ್ನು ತಿಳಿದುಕೊಂಡು ಅದರಂತೆ ನಡೆಯುವ ಪ್ರಯತ್ನವನ್ನು ಯಥಾಯೋಗ್ಯವಾಗಿ ಮಾಡಬೇಕು. ಈ ಶರೀರ ಅದಲ್ಲ, ಧರ್ಮದ ಪರಿಪಾಲನೆಗಾಗಿ ಇರುವಂತಹ ಶರೀರ, ಶರೀರದ ರಕ್ಷಣೆಯನ್ನು ಮಾಡಿಕೋ ಅಂತಾರೆ. ಹೇಗೆ ಬೇಕು ಹಾಗೆ ವರ್ತನೆಯನ್ನು ಮಾಡಬೇಡ. ಯಾವುದರಿಂದ ಆರೋಗ್ಯ ಕೆಡಬಹುದೋ, ಯಾವುದರಿಂದ ಈ ದೇಹಕ್ಕೆ ಕೆಡುಕಾಗಬಹುದೋ ಆ ರೀತಿಯ ಕೆಲಸಗಳನ್ನು ಮಾಡಬೇಡ. ಪ್ರಯತ್ನ ಮಾಡಿ ಶರೀರದ ರಕ್ಷಣೆಯನ್ನು ಮಾಡಿಕೋ. ಧರ್ಮಸ್ಯ ಆಯತನಂ ಯತ್ನಾತ್ ಶರೀರಂ ಪ್ರತಿಪಾಲಯೇತ್. ನಿಮಗೆ ಗೊತ್ತಿದೆ, 84 ಲಕ್ಷ ವಿಧವಾದ ಶರೀರಗಳ ನಂತರದಲ್ಲಿ ಕೊನೆಗೆ 84 ಲಕ್ಷನೆಯದ್ದೇ ಈ ಮಾನುಷ ಶರೀರ. ಅಷ್ಟೆಲ್ಲ ಶರೀರಗಳನ್ನು ದಾಟಿ ಪ್ರಾಣಿಗಳಾಗಿ, ಕೀಟಗಳಾಗಿ, ಜಲಚರ, ಖೇಚರ, ಭೂಚರ ಏನೇನಿವೆಯೋ ಎಲ್ಲವನ್ನೂ ದಾಟಿ ಮನುಷ್ಯನಾಗಿ ಹುಟ್ಟಿದ್ದೇವೆ. ಇಂತಹ ಅಪರೂಪವಾದ ಮನುಷ್ಯ ದೇಹವನ್ನು ಸಣ್ಣ ಪುಟ್ಟ ಕಾರಣಗಳಿಗಾಗಿ ಕೆಡಿಸಿಕೊಳ್ಳುವ ಪ್ರಯತ್ನವನ್ನು ಮಾಡಬೇಡಿ. ಪ್ರಯತ್ನ ಮಾಡಿ ದೇಹವನ್ನು ರಕ್ಷಣೆ ಮಾಡಿಕೊಳ್ಳ್ರಿ ಅಂತಾರೆ.
ಧರ್ಮ ಮಾಡಬೇಕು ಅಂದರೆ ಈ ಶರೀರ ಬೇಕು, ದೇವರ ಪ್ರೀತಿಗಾಗಿ ಮಾಡಬೇಕಾದ ಆಚರಣೆಗಳನ್ನು ಮಾಡಬೇಕಾದರೆ ಈ ಶರೀರ ಬೇಕಿದೆ. ಹಾಗಾಗಿ ಶರೀರ ಪೋಷಣೆಯನ್ನು ಚೆನ್ನಾಗಿ ಮಾಡಿಕೋ. ನೋಡಿ, ಪರೀಕ್ಷಿತ ರಾಜನಿಗೆ ಶಾಪ ಆಯಿತು, ನಿಮಗೆ ಗೊತ್ತಿದೆ ಕಥೆ. ಪರೀಕ್ಷಿತ ರಾಜನಿಗೆ ಶಾಪವಾಗಿದೆ, 7ನೇ ದಿವಸಕ್ಕೆ ನೀನು ದೇಹತ್ಯಾಗವನ್ನು ಮಾಡ್ತೀಯ ಅಂತ. ಎಲ್ಲ ಭಾಗವತಾದಿಗಳ ಉಪದೇಶ ಎಲ್ಲ ಆಗಿ ಹೊರಟು ಹೋದ ಮೇಲೆಯೂ ಕೂಡ ಪರೀಕ್ಷಿತ ಆ ಕಾಲದಲ್ಲಿನೂ ತನ್ನ ಶರೀರದ ರಕ್ಷಣೆಗೆ ಅಂತ ಏನು ವ್ಯವಸ್ಥೆ ಬೇಕೋ ಅದನ್ನು ಮಾಡಿದ್ದ ಅಂತಾರೆ. ಕೊನೆ ಜನ್ಮ, ಕೊನೆ ಕಾಲ ಗೊತ್ತಿದೆ, ಪ್ರಾಣ ಹೋಗುತ್ತೆ ಅಂತ. ಆದರೂ ಮನುಷ್ಯನ ಧರ್ಮ, ಮನುಷ್ಯನ ಕರ್ತವ್ಯ ಶರೀರದ ರಕ್ಷಣೆಯನ್ನು ಮಾಡಿಕೊಳ್ಳಬೇಕು ಅಂತ ಅದನ್ನು ತೋರಿಸಿಕೊಟ್ಟ ಪರೀಕ್ಷಿತ ಅಂತ ಹೇಳ್ತಾರೆ ವ್ಯಾಖ್ಯಾನಕಾರರು. ಹಾಗೆ ಎಷ್ಟು ಸಾಧನೆ ಮಾಡಲಿಕ್ಕೆ ಅವಕಾಶ ಇದೆ. ವ್ಯರ್ಥವಾಗಿ ಇನ್ನು ಏನೇನೇನೋ ಕಾರಣಗಳಿಗಾಗಿ, ಸಣ್ಣ ಪುಟ್ಟ ಕಾರಣಗಳಿಗಾಗಿ ಆತ್ಮಹತ್ಯೆ ಮಾಡಿಕೊಳ್ಳುವರು, ದೇಹವನ್ನು ಬಿಡುವರು, ಇದನ್ನೆಲ್ಲ ನೋಡ್ತೇವೆ. ದೊಡ್ಡ ಅವಕಾಶ ದೇವರು ಕೊಟ್ಟದ್ದು ಮನುಷ್ಯ ಶರೀರವನ್ನು. ನಾವಾಗೇನು ಪ್ರಯತ್ನ ಮಾಡಿ ಮನುಷ್ಯರಾಗಿ ಹುಟ್ಟಬೇಕು ಅಂತ ಹುಟ್ಟಿ ಬಂದವರೇನಲ್ಲ, ನೀ ದಯದೆ ಕೊಟ್ಟದ್ದು ಅಂತ ದಾಸರಂತಾರೆ. ದೇವರು ನಮ್ಮ ಮೇಲೆ ಕೃಪೆ ಮಾಡಿ ಕೊಟ್ಟಂತಹ ಶರೀರ ಇದು, ವ್ಯರ್ಥವಾಗಿ ಕಳಿಬೇಡಿ. ದೊಡ್ಡದಾದ ಉಪಕಾರ, ದೇವರ ದೊಡ್ಡ ಕೊಡುಗೆ ಮಾನವ ಜನ್ಮ ನಮಗೆ ಕೊಟ್ಟದ್ದು, ವ್ಯರ್ಥ ಮಾಡಬೇಡಿ ಅಂತಾರೆ. ನಚ ದೇಹಂ ವಿನಾ ರುದ್ರೋ ವಿದ್ಯತೆ ಪುರುಷೈಃ ಪರಃ ಸೀದನ್ನಪಿ ಹಿ ಧರ್ಮೇಣ ನ ತ್ವಧರ್ಮಂ ಸಮಾಚರೇತ್. ಎರಡು ಇದೆ, ದೇವರಿಗೆ ಪ್ರಿಯವಾದದ್ದು ಎರಡಿವೆ. ಎರಡು ಅಂತಂದರೆ ಒಂದು ಧರ್ಮವನ್ನು ಅನುಷ್ಠಾನ ಮಾಡುವುದು, ಎರಡನೆಯದು ಅಧರ್ಮವನ್ನು ಬಿಡುವುದು ಅಂತ. ಎಷ್ಟು ಸ್ವಾರಸ್ಯ ಹೇಳ್ತಾರೆ ನೋಡಿ. ಧರ್ಮವನ್ನು ಮಾಡುವುದು, ಅಧರ್ಮವನ್ನು ಬಿಡುವುದು ಅಂತ. ಅಧರ್ಮವನ್ನು ಮಾಡುತ್ತಾ ಧರ್ಮವನ್ನೂ ಮಾಡುತ್ತಾ ಅಲ್ಲ, ಧರ್ಮವನ್ನು ಬಿಟ್ಟು ಅಧರ್ಮವನ್ನೇ ಮಾಡುತ್ತಾ ಅದೂ ಅಲ್ಲ. ಧರ್ಮವನ್ನೇ ಮಾಡಬೇಕು, ಅಧರ್ಮವನ್ನೇ ಬಿಡಲೇಬೇಕು, ಎರಡನ್ನು ಹೇಳಿದರು. ಧರ್ಮ ಮಾಡುವುದರಿಂದ ದೇವರಿಗೆ ಸಂತೋಷ ಇದೆ, ಅಧರ್ಮವನ್ನು ಬಿಡುವುದರಿಂದ ದೇವರಿಗೆ ಸಂತೋಷ ಇದೆ. ಆದರೆ ಇವು ಎರಡರಲ್ಲಿ ಯಾವುದು ಪ್ರಧಾನ ಅಂದರು? ಅಧರ್ಮವನ್ನು ಬಿಡುವುದರಿಂದ ಹೆಚ್ಚು ಸಂತೋಷವೋ, ಧರ್ಮವನ್ನು ಮಾಡುವುದರಿಂದ ಹೆಚ್ಚು ಸಂತೋಷವೋ? ಅದಕ್ಕೆ ಪುರಾಣಕಾರರು ಹೇಳ್ತಾರೆ, kurmapurana ಹೇಳುತ್ತೆ, ಆ ಧರ್ಮವನ್ನು ಮಾಡುವಾಗ ಸ್ವಲ್ಪ ಹೆಚ್ಚು ಕಡಿಮೆ ಪರವಾಗಿಲ್ಲ ಮಾಡುತ್ತಾ ಹೋಗು, ಆದರೆ ಅಧರ್ಮವನ್ನು ಎಂದೂ ಮಾಡಬೇಡ ಅಂತಾರೆ, ಕೆಟ್ಟ ಕೆಲಸವನ್ನು ಮಾಡಬೇಡ ಅಂತಾರೆ. ಸೀದನ್ನಪಿ ಹಿ ಧರ್ಮೇಣ ನ ತ್ವಧರ್ಮಂ ಸಮಾಚರೇತ್. ಧರ್ಮಾಚರಣೆಯಲ್ಲಿ ಸ್ವಲ್ಪ ಕಡಿಮೆ ಆದರೂ ಚಿಂತೆ ಇಲ್ಲ, ಅಧರ್ಮವನ್ನು ಮಾತ್ರ ಮಾಡಬೇಡ. ಅಧರ್ಮವನ್ನು ಪ್ರಯತ್ನ ಮಾಡಿ ತ್ಯಾಗವನ್ನು ಮಾಡು. ಇವತ್ತು ಸ್ವಲ್ಪ ಮಾಡಲಿಕ್ಕಾಗುತ್ತಾ ಧರ್ಮ ಸ್ವಲ್ಪ ಮಾಡು, ನಾಳೆ ಸ್ವಲ್ಪ ಹೆಚ್ಚು ಮಾಡುವೆ ಅಂತೆ. ಆದರೆ ಇವತ್ತು ಅಧರ್ಮ ಮಾಡಿಬಿಡುತ್ತೇನೆ, ಬೇಡ ಅಂತ.
ಧರ್ಮೋ ಹಿ ಭಗವಾನ್ ದೇವಃ ಗತಿ ಸರ್ವೇಷು ಜಂತುಷು. ಧರ್ಮವೇನೇ ನಮ್ಮನ್ನು ರಕ್ಷಣೆಯನ್ನು ಮಾಡುವಂಥದ್ದು, ಧರ್ಮದಿಂದಲೇ ಜಗತ್ತು ರಕ್ಷಣೆಯನ್ನು ಹೊಂದುವಂಥದ್ದು. ಯಾರೋ ಒಬ್ಬರು ಇಬ್ಬರು ಅಲ್ಲ, ಯಾರೋ ಮಹಾತ್ಮರು ಅನೇಕರು ಮಾಡುವಂತಹ ಧರ್ಮದ ಫಲವಾಗಿ ಜಗತ್ತಿಗೆ ಮಳೆ ಬೆಳೆ ಅಂತಾಗುತ್ತೆ. ಎಲ್ಲರೂ ಆ ಧರ್ಮವನ್ನು ಬಿಟ್ಟೇ ಬಿಟ್ಟರು ಅಂತಾದರೆ ಜಗತ್ತು ಹಾಳಾಗಿ ಹೋಗ್ತದೆ. ಅದಕ್ಕೆ ಅವಕಾಶವನ್ನು ಕೊಡಬಾರದು ಅಂತಾರೆ. ನ ಹಿಂಸ್ಯಾತ್ ಸರ್ವಭೂತಾನಿ, ದೊಡ್ಡದಾದ ವ್ರತ ಇದು. ನಾನು ಮೊನ್ನೆ ನಿನ್ನೆ ಎಲ್ಲ ಹೇಳಿದ್ದೇನೆ, ಹಿಂದೆ 2-3 ಬಾರಿ ಹೇಳಿದ್ದೇನೆ ಈ ಮಾತನ್ನು, ಪುರಾಣ ಈಗ ಹೇಳಿದೆ. ನ ಹಿಂಸ್ಯಾತ್ ಸರ್ವಭೂತಾನಿ, ಯಾವುದೇ ಜೀವಕ್ಕೂ ನಮ್ಮಿಂದ ಹಿಂಸೆ ಅಂತಾಗಬಾರದು, ಕೆಟ್ಟದ್ದಾಗಬಾರದು ಅಂತಾರೆ. ಸಣ್ಣ ಪುಟ್ಟ ಕೀಟಗಳಾಗಿರಲಿ, ಇರುವೆಗಳಾಗಿರಲಿ, ನೊಣಗಳಾಗಿರಲಿ, ಅವರಿಗೆ ಹಿಂಸೆ ಕೊಡಬೇಡ ಅಂತಾರೆ. ಸಾಧ್ಯ ಆದರೆ ಅನುಕೂಲ ಮಾಡು, ಕೆಟ್ಟದ್ದನ್ನು ಮಾತ್ರ, ದುಃಖವನ್ನು ಮಾತ್ರ ಕೊಡಬೇಡ ಅಂತಾರೆ. ಈ ಜಡಭರತರ ಕಥೆ ಕೇಳ್ತೀರಿ ನೀವು ಪಂಚಮಸ್ಕಂಧದಲ್ಲಿ. ಜಡಭರತರು, ಆ ಜಡಭರತರು ಅರಣ್ಯದಲ್ಲಿ ಹೋಗುವಾಗ ಉಳಿದವರು ಒಂದೇ ರೀತಿ ಶಿಸ್ತಿನ ಸಿಪಾಯಿಗಳಂತೆ ಹೆಜ್ಜೆ ಹಾಕ್ತಿದ್ರಂತೆ. ಜಡಭರತರು ನೋಡ್ತಾ ಇದ್ರು, ನೆಲದ ಮೇಲೆ ಇರುವೆಗಳ ಸಾಲು ಇದೆ, ಕಾಲಿಟ್ಟು ಬಿಟ್ಟರೆ ಸತ್ತು ಹೋಗ್ತವೆ, ಬೇಡ ಸ್ವಲ್ಪ ದೊಡ್ಡದಾಗಿ ಹೆಜ್ಜೆ ಇಡೋದು ಅಂತ. ಅಂದರೆ ಯಾವ ಪ್ರಾಣಿಗೂ ಯಾವ ಜೀವಕ್ಕೂ ಹಿಂಸೆ ಆಗಬಾರ್ದು, ಆ ರೀತಿಯಲ್ಲಿ ನೋಡಿಕೊಳ್ಬೇಕು ಅಂತಾರೆ. ಬರೇ ಹೆಂಡತಿಗೆ ಮಕ್ಕಳಿಗೆ ಮಾತ್ರ ಹಿಂಸೆ ಆಗದಂತೆ ಜೀವನ ಮಾಡಬೇಕು ಅಲ್ಲ, ಅವರನ್ನು ಮಾತ್ರ ಸಂತೋಷಪಡಿಸುವುದಲ್ಲ, ಪ್ರತಿ ಜೀವವನ್ನು ಸಂತೋಷದಿಂದ ಇರಿಸಬೇಕು. ಆಗಲಿಲ್ಲ ದುಃಖ ಆಗುವಂತೆ ಮಾತ್ರ ಮಾಡ್ತಕ್ಕದ್ದಲ್ಲ. ಅಪ್ರಿಯವಾದದ್ದನ್ನು ಅಹಿತವಾದದ್ದನ್ನು ಎಂದು ಇನ್ನೊಬ್ಬರಿಗೆ ಹೇಳಬೇಡಪ್ಪ. ತೃಣಂ ವಾ ಯದಿ ವಾ ಶಾಕಂ ಮೃದಂ ವಾ ಜಲಮೇವ ಚ ಪರಸ್ಯ ಅಪಹರನ್ ಜಂತು ನರಕಂ ಪ್ರತಿಪದ್ಯತೆ. ಇನ್ನೊಬ್ಬರ ವಸ್ತು ಅಂತ ಏನಿರಲಿ ಅದನ್ನು ಅಪಹಾರವನ್ನು ಮಾಡಬೇಡ, ಕೇಳದೆ ತಗೊಳ್ಬೇಡ, ಹೇಳಿ ಅವರ ಒಪ್ಪಿಗೆಯನ್ನು ಪಡೆದು ತೆಗೆದುಕೋ, ಹಾಗೆ ತಗೊಳ್ಬೇಡ ಅಂತಾರೆ. ಪೂಜೆ ಮಾಡಬೇಕು, ಪಕ್ಕದ ಮನೆಯಲ್ಲಿನೋ ಅದರ ಪಕ್ಕದ ಬೀದಿಯಲ್ಲಿನೋ ಯಾರದೋ ಮನೆಯಲ್ಲಿ ಹೂ ಬಿಡುತ್ತೆ, ತುಳಸಿ ಬಿಡುತ್ತೆ, ಓ ತುಳಸಿ ಇದೆ ದೇವರ ಪೂಜೆಗೆ ಬರುತ್ತೆ, ಹೋದರು ತಂದರು ಅಲ್ಲ ಅಂತಾರೆ. ಆ ಮನೆಯ ವ್ಯಕ್ತಿಯನ್ನು ಭೇಟಿ ಮಾಡಿ ಒಪ್ಪಿಗೆಯನ್ನು ಪಡೆದು ಅದನ್ನು ಕೇಳಿ ತಗೊಂಡು ಬರಬೇಕು. ಹಾಗೇ ತಂದು ಪೂಜೆ ಮಾಡಿದರೆ ಪುಣ್ಯ ಇಲ್ಲ ಅಂತಾರೆ, ಕಳತನ ಮಾಡಿದಂತೆ ಅದು. ಒಪ್ಪಿಗೆ ಕೇಳಿ ತಗೊಂಡು ಬರಬೇಕು ಅಂತಾರೆ. ಅರಣ್ಯದಲ್ಲಿನೇ ಬೆಳೆದಿತ್ತು ಇತ್ತು ಅಂದರೆ ಯಾರನ್ನೇ ಕೇಳಬೇಕಿಲ್ಲ. ಆ ಜಾಗ, ಆ ಗಿಡಗಳು, ಸಸ್ಯಗಳು ಯಾರದೋ ಒಬ್ಬ ವ್ಯಕ್ತಿಯ ಒಡೆತನಕ್ಕೆ ಸೇರಿದೆ ಅಂತಂದರೆ ಆ ಒಡೆಯನ ಅನುಜ್ಞೆಯನ್ನು ಕೇಳಿ ತಗೊಂಡು ಬರಬೇಕು ಅಂತಾರೆ.
ಎಷ್ಟು ಸೂಕ್ಷ್ಮ ಹೇಳ್ತಾರೆ ಅಂದರೆ, ನಮ್ಮವರೇ ಗೊತ್ತಿದ್ದವರೇ ಅಕ್ಕಪಕ್ಕ ಕೂತಿರ್ತೇವೆ, ಊಟಕ್ಕೆ ಕೂತಿರ್ತೇವೆ. ಊಟಕ್ಕೆ ಅಂತ ಕುಳಿತಾಗ ನಮ್ಮಲ್ಲಿ ನೀರು ಇಲ್ಲ, ನೀರು ಬಡಿಸೋರು ಸ್ವಲ್ಪ ಲೇಟ್ ಆಯ್ತು ಬರೋದು, ಬಾಯಾರಿಕೆ ಆಗಿದೆ, ಪಕ್ಕದ ತಂಬಿಗೆ ತಗೊಂಡ್ವಿ, ನಾವು ಹಾಕ್ಕೊಂಡ್ವಿ ಅಲ್ಲ ಅಂದರು. ಅವರನ್ನು ಒಂದು ಮಾತು ಕೇಳು, ಪಕ್ಕದಲ್ಲಿ ಇದ್ದಾರಲ್ಲ ನಮ್ಮವರೇ ಇರಲಿ, ಅವರಿಗೆ ಕೇಳು, ನೀರು ತಗೊಳ್ಳ ಅಥವಾ ಹಾಕ್ತೀರಾ, ಕೇಳಿ ತಗೊಂಡು ಕುಡಿ ಅಂತಾರೆ. ಹಾಗೇ ತಗೊಂಡ್ರೆ ಪಾಪ ಬರುತ್ತದೆ ಅಂತಾರೆ. ಎಷ್ಟು ಸೂಕ್ಷ್ಮವಾಗಿ ಹೇಳ್ತಾರೆ ಅದನ್ನು. ತೃಣಂ ಹುಲ್ಲಾಗಿರಬಹುದು, ಕಡ್ಡಿಯಾಗಿರಬಹುದು, ನೀರಾಗಿರಬಹುದು, ಮಣ್ಣಾಗಿರಬಹುದು, ಏನೇ ಇರಲಿ ಇನ್ನೊಬ್ಬರದ್ದು ಕೇಳಿ ತಗೋಪ್ಪ.